ಕಾಯಕ ಬಂಧುಗಳಿಗೆ, ತಾಲೂಕಾ ಪಂಚಾಯತಿಗೆ,
ಮಹಾತ್ಮ ಗಾಂಧಿ ಅವರಿಗೆ.
ಉದ್ಯೋಗ ಖಾತ್ರಿ.
ಉದ್ಯೋಗ ಖಾತ್ರಿ ಯೋಜನೆಗೆ,
ಗ್ರಾಮ ಸ್ವರಾಜ್ ಅಭಿಯಾನಕ್ಕೆ.
ಕಾಯಕ ಬಂಧುಗಳಿಗೆ, ಕಾಯಕ ಬಂಧುಗಳಿಗೆ.
ಗ್ರಾಮ ಸ್ವರಾಜ್ ಅಭಿಯಾನಕ್ಕೆ, ಗ್ರಾಮ ಸ್ವರಾಜ್ ಅಭಿಯಾನಕ್ಕೆ.
RLHPಗೆ.
2 ದಿನದ ಹಿಂದೆ ಯಾಕೆ ಮಾಡ್ತೀವಿ ಅಂತಂದ್ರೆ, ಅವತ್ತು ಫೆಬ್ರವರಿ 2, 2006 ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅನುಷ್ಠಾನ ಆ ದಿನ ಶುರುವಾಗಿದೆ. 2005ರಲ್ಲಿ ಸೆಪ್ಟೆಂಬರ್ 25ರಲ್ಲಿ ಎರಡು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಗಿಬಿಟ್ಟು ಜಾರಿಗೆ ತಂದಿದ್ದು ಫೆಬ್ರವರಿ 2, 2006. ಸೊ ಅಲ್ಲಿಂದ ಇಲ್ಲಿವರೆಗೆ ಏನು 19 ವರ್ಷ ಆಯಿತು, ಇನ್ನೊಂದಾದ್ರೆ 20 ವರ್ಷ. ಸೊ ನಾನು ಬಂದ ಮೇಲೆ ನಾನು ಈ ಒಂದು ಇಲಾಖೆಯಲ್ಲಿ ಸುಮಾರು ಒಂದು 2000 ಅಂತಂದ್ರೆ ಒಂದು 15 ವರ್ಷದಿಂದ ನಾನು ಇದ್ದೀನಿ. ಅಲ್ಲಿಂದ ಇದು ಒಂದು ಕಾಯ್ದೆ, ಮಹಾತ್ಮ ಗಾಂಧಿ ನರೇಗಾ ಯೋಜನೆ, ಇದೊಂದು ಕಾಯ್ದೆ ರೂಪದಲ್ಲಿ ಯೋಜನೆ ಜಾರಿಗೆ ತಂದಿರುವಂಥದ್ದು. ಬೇರೆ ಬೇರೆ ಯೋಜನೆ ನಾವು ಮಾಡಿದ್ವಿ. ಗ್ರಾಮ ಸ್ವರಾಜ್ ಯೋಜನೆ ಅಂತ ಇತ್ತು, 5 ವರ್ಷ ಆಯಿತು, ಕ್ಲೋಸ್ ಆಯಿತು. ಆಮೇಲೆ ಜಲಜೀವನ ಯಾವುದು, ಇನ್ನೊಂದು ಯಾವುದು, ಗ್ರಾಮ, ಅದು ಒಂದಿತ್ತು, BRGF ಅಂತಿತ್ತು. ಸೊ ಎಲ್ಲ ಯೋಜನೆಗಳು ಅವೆಲ್ಲ ಒಂದು ಕೆಲವೊಂದು ಇದಕ್ಕೆ ಹಾಕ್ಬಿಟ್ಟಿರ್ತಾರೆ, ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ ಆಗಲಿ ಅಲ್ಲಿ ಇಲ್ಲಿ ಹಾಕ್ಬಿಟ್ಟು. ಸೊ ಇದು ಕಾಯ್ದೆ, ಇದು ಎಲ್ಲ ದೇಶ, ಇಡೀ ದೇಶದಲ್ಲೇ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯತಿ ಎಲ್ಲಿ ಇಲ್ಲ ಅಂತ ಈ ಒಂದು ಕಾಯ್ದೆ ರೂಪ ಜಾರಿ ಬಂತು. ಉದ್ದೇಶ ಇಷ್ಟೇ. TPO Rajashekhar Reddy ಅವರು ಮತ್ತು ಈ ಒಂದು ಕಾರ್ಯಕ್ರಮದ ಭಾಗವಾಗಿರುವಂಥ RLSP ಸಂಸ್ಥೆಯ ಸರಸ್ವತಿ ಮೇಡಮ್ ಅವರು, ನಾಗರಾಜ್ ಅವರೇ, ತಾಲೂಕಿನ ಎಲ್ಲ ನಮ್ಮ ತಾಂತ್ರಿಕ ಸಿಬ್ಬಂದಿಯವರೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ ಎಲ್ಲ ತಾಲೂಕಿನ ಕಾಯಕ ಬಂಧುಗಳು, ತಮಗೆಲ್ಲ ತಿಳಿದಂತೆ ನಾವು ಒಂದೆರಡು ದಿನದಿಂದ ನರೇಗಾ ಡೇ ಅಂತ ಮಾಡ್ತಾ ಇದ್ದೀವಿ, ಹೌದಾ? ನರೇಗಾ ಎಲ್ಲ ಕಡೆ ಕೇಕ್ ಲೇಬರ್ ಇದು ಮಾಡಿ ಮಾಡ್ತಾ ಇದ್ದೀವಿ.